ನೆರೆ ರಾಜ್ಯದಿಂದ ಮಹಾರಾಷ್ಟ್ರಕ್ಕೆ ಅಕ್ರಮವಾಗಿ ಗಾಂಜಾ ಸಾಗಿಸುತ್ತಿದ್ದ ವೇಳೆ ಸಿನಿಮೀಯ ಸ್ಟೈಲ್ನಲ್ಲಿ ದಾಳಿ ನಡೆಸಿದ ಬಸವ ಕಲ್ಯಾಣ ಗ್ರಾಮೀಣ ಠಾಣೆ ಪೊಲೀಸರ ತಂಡ ಆರು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ ಮೌಲ್ಯದ ಗಾಂಜಾ ಜಪ್ತಿ ಮಾಡಿಕೊಂಡ ಘಟನೆ ಬಸವ ಕಲ್ಯಾಣ ತಾಲೂಕಿನ ರಾಜೇಶ್ವರ ಗ್ರಾಮದ ಬಳಿ ಶನಿವಾರ ಬೆಳಗ್ಗೆ ಜರುಗಿದೆ. ಬೀದರ್ ತಾಲೂಕಿನ ಮಗದಾಳ್ ಗ್ರಾಮದ ನಿವಾಸಿಗಳಾದ ರಾಜ್ಕುಮಾರ್ ಹೂಗಾರ್ ಹಾಗೂ ಸಂಜೀವ್ಕುಮಾರ್ ಹೂಗಾರ್ ಬಂಧಿತ ಆರೋಪಿಗಳಾಗಿದ್ದಾರೆ. ಆರೋಪಿಗಳಿಬ್ಬರು ಸಹೋದರರಾಗಿದ್ದು ಸದ್ಯಕ್ಕೆ ಹೈದರಾಬಾದ್ನಲ್ಲಿ ನೆಲೆಸಿದ್ದಾರೆ. ಒಡಿಶಾದಿಂದ ಹೈದರಾಬಾದ್ ಮಾರ್ಗವಾಗಿ ಇಲ್ಲಿಯ ರಾಜೇಶ್ವರ ಮೂಲಕ ರಾಷ್ಟ್ರೀಯ ಹೆದ್ದಾರಿ ಅರವತ್ತೈದು ಐದರ ಮೇಲಿಂದ ನೆರೆಯ ಮಹಾರಾಷ್ಟ್ರಕ್ಕೆ ಟಾಟಾ ಗೂಡ್ಸ್ ವಾಹನದ ಮೂಲಕ ಅಕ್ರಮವಾಗಿ ಗಾಂಜಾ ಸಾಗಿಸುತ್ತಿದ್ದರು ಎನ್ನುವ ಖಚಿತ ಮಾಹಿತಿ ಮೇರೆಗೆ ಎಸ್ಪಿ ಪ್ರದೀಪ್ ಗುಂಟಿ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಮಾರ್ಗದರ್ಶನ ದಾಳಿ ನಡೆಸಿದ ಇಲ್ಲಿಯ ಹುಮನಾಬಾದ್ ಡಿವೈಎಸ್ಪಿ ಮಡಿವಾಳಪ್ಪ, ಪಿಎಸ್ ಮಂಠಾಳ್ ವೃತ್ತ ಸಿಪಿಐ ಅಮೋಲ್ ಕಾಳೆ ನೇತೃತ್ವದ ಪೊಲೀಸರ ತಂಡ ರಾಜೇಶ್ವರ ಬಳಿ ಹೆದ್ದಾರಿ ಮೇಲೆ ವಾಹನವನ್ನು ಅಡ್ಡ ನಿಲ್ಲಿಸಿ ಗಾಂಜಾ ಸಾಗಿಸುತ್ತಿದ್ದ ವಾಹನ ಜಪ್ತಿ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ.
ಪೊಲೀಸರು ಒರಿಸ್ಸಾ ಮಲ್ಕಾನ್ಗಿರಿಯಿಂದ ಬರುವ ಒಂದು ವೆಹಿಕಲ್ ಇಂಟರ್ಸೆಪ್ಟ್ ಮಾಡಿ ಖಚಿತ ಮಾಹಿತಿ ಮೇರೆಗೆ ಸುಮಾರು ಆರುನೂರ ಅರವತ್ತು ಕಿಲೋ ಗಾಂಜಾನ ಸೀಸ್ ಮಾಡಿದ್ದಾರೆ. ಪಿಕಪ್ ಗಾಡಿಯಲ್ಲಿ ಇದನ್ನು ಒರಿಸ್ಸಾದಿಂದ ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಮಹಾರಾಷ್ಟ್ರ ಸೋಲಾಪುರ್ ಅಲ್ಲಿಗೆ ಡೆಲಿವರಿ ಮಾಡಬೇಕಂತ ಇಬ್ಬರು ಆರೋಪಿಗಳು ಗಾಡಿಯನ್ನು ಓಡಿಸ್ಕೊಂಡು ಹೋಗ್ತಿರುವಾಗ ನಮ್ಮ ಪೊಲೀಸರು ಇಂಟರ್ಸೆಪ್ಟ್ ಮಾಡಿ ಗಾಂಜಾನ ವಶಕ್ಕೆ ಪಡೆದಿದ್ದಾರೆ. ಸುಮಾರು ಆರುನೂರ ಅರವತ್ತು ಕಿಲೋ ಗಾಂಜಾ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಕ್ರೋರ್ಸ್ ಇದೆ ಅಂತ ಅಂದಾಜು ಮಾಡ್ತಾ ಇದ್ದಾರೆ. ಇಬ್ಬರು ಆರೋಪಿಗಳನ್ನು ದಸ್ತಗಿರಿ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ.
ಸರ್, ಹೆಂಗೆ ಬಂತು ಸರ್ ಮಾಹಿತಿ ಪೊಲೀಸರಿಗೆ kalburagi ದೊಡ್ಡ ಪೊಲೀಸರು?
ಆ, ಮಾಹಿತಿ ಗೌಪ್ಯವಾಗಿ.
ಅಂದ್ರೆ ಸರ್, ಇವರು ಫಸ್ಟ್ ಟೈಮ್ ಮಾಡ್ತಾ ಇದಾರ ಪ್ರತಿ ಸಲ ಈ ತರ
ಅಲ್ಲ,
He is not a first timer.
ಏನಾದ್ರು?
ಈ ವ್ಯಕ್ತಿ ಮೇಲೆ ಈ ಹಿಂದೆ kalburagi ಸಿಟಿಯಲ್ಲಿ ಒಂದು ಎನ್ ಡಿ ಪಿ ಎಸ್ ಪ್ರಕರಣ ಇದೆ ಅಂತ ಗೊತ್ತಾಗ್ತಾ ಇದೆ. ಇದಲ್ಲದೆ ಬೇರೆ ಬೇರೆ ಪ್ರಕರಣಗಳು ಕೂಡ ಹೈದರಾಬಾದಲ್ಲಿವೆ. ಮೂಲತಃ ಈ ವ್ಯಕ್ತಿ ನಮ್ಮ ಬೀದರ್ ಜಿಲ್ಲೆಯವನೇ, ಬಟ್ ಹದಿನೈದು ವರ್ಷದಿಂದ ಸುಮಾರು ಹೈದರಾಬಾದಲ್ಲೇ ಇರ್ತಿದ್ದಾನಂತ ಮಾಹಿತಿ ಇದೆ ನಮಗೆ.
ಎಷ್ಟು ಜನ ಆರೋಪಿತರಿದ್ದಾರೆ ಸರ್ ಇಲ್ಲಿ?
ಆರೋಪಿಗಳು ಇಬ್ಬರಿದ್ದಾರೆ.
ಎಷ್ಟು ಗಂಟೆಗೆ ಇದು ಮಾಡಿದ್ರು ಸರ್ ಟೈಮಿಂಗ್?
ಇವತ್ತು ಮಧ್ಯಾಹ್ನ.
ಎಲ್ಲಿ ಸರ್ ಇದು ಮಾಡಿದ್ದು?
ನಮ್ಮ ಹೈವೇ ಮೇಲೆ, highway going to Mumbai, Hyderabad Mumbai highway ಮೇಲೆ ಹಿಡಿದಿದ್ದಾರೆ, ನಮ್ಮವರು ಇಂಟರ್ಸೆಪ್ಟ್ ಮಾಡಿದ್ದಾರೆ.
ಹ್ಮ್.
ಇತ್ತೀಚಿನ ಇದರಲ್ಲಿ ಬಿಗ್ ರೇಡ್ ಸರ್ ಇದು ಬೀದರ್ ಪೊಲೀಸರು.
ಹೌದು ಹೌದು. ಸೊ ಈ ಈ ವಿಷಯದ ಮುಖಾಂತರ ನಾವು ಹೇಳಬೇಕಂತ ಏನು ಹೇಳಬೇಕಂತ ಬಯಸ್ತಾ ಇದ್ದೇವೆ ಅಂದರೆ, we show zero tolerance to N D P S. ಡ್ರಗ್ಸ್ಗೆ zero tolerance Bidar police ವತಿಯಿಂದ ಅಂತ ನಾವು ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ.
ಅಂದ್ರೆ ಇದನ್ನ ಕಳ್ಸಾಗನ ಯಾವ ರೀತಿ ಮಾಡ್ತಾ ಇದ್ದಾರೆ ಸರ್? ಏನಾದ್ರು ಫಿಲ್ಮ್ ಏನು ಹೆಂಗೆ ಮಾಡ್ತಾ ಇದ್ದಾರೆ?
ಈ ಗಾಡಿಯಲ್ಲಿ ಆಕ್ಚುಲಿ ಎಗ್ಸ್ ತುಂಬಿದ್ದಾರೆ, ಎಗ್ಸ್ ಟ್ರೇಸ್ ತುಂಬಿದ್ದಾರೆ. ಆ ಎಗ್ಸ್ ಟ್ರೇಸ್ ಹಿಂದೆ ಇದನ್ನ ಮಾಲನ್ನು ಇಟ್ಕೊಂಡು ಸಾಗಣೆ ಮಾಡ್ತಾ ಇದ್ದಾರೆ.
ಸರ್, ಇದು ರಾಷ್ಟ್ರೀಯ ಹೆದ್ದಾರಿ ಮೂಲಕ ಈ ಒಂದು ರಸ್ತೆ ಮೂಲಕ ಇವು ಗಾಂಜಾ ಸಪ್ಲೈಯರ್ ಎಲ್ಲ ಜಾಸ್ತಿ ಆಗುವಂಥ ಪ್ರಕರಣಗಳು.
ಅಂದ್ರೆ
ಹೌದು, ನಮ್ಮದು ಬೀದರ್ ಜಿಲ್ಲೆ, it is on interjunction of three states. So Bidar ಮುಖಾಂತರ ಟ್ರಾನ್ಸಿಟ್ ಮಾಡಿಕೊಂಡು ಬೇರೆ ರಾಜ್ಯಗಳಿಗೆ ಮಾಡ್ತಿರೋದನ್ನು ಮಾಹಿತಿ ಇದೆ ನಮಗೆ.
ಅಂದ್ರೆ ಸರ್, ಇದು ಗಾಡಿ ಎಲ್ಲಿಂದ ಬರ್ತಾ ಇತ್ತು ಅಂತ ಇದು ಮಾಹಿತಿ?
It is from Malkangiri, Orissa.
Worry
Registration A P registration ಇದೆ. ಆ, ಮಾಲ್ ತಗೊಂಡು ಬರ್ತಿರೋದು ಮಾತ್ರ ಮಲ್ಕಾನ್ಗಿರಿ ಒರಿಸ್ಸಾದಿಂದ ಅಂತ ಆರೋಪಿಗಳು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಸರ್, ಎಲ್ಲ ಗಾಡಿ ಚೆಕ್ ಮಾಡೋದಕ್ಕೆ ಸರ್?
ಮಾಹಿತಿ ಏನಾದ್ರು
ಆ,
ಇಲ್ಲ ಗಾಡಿ
ಅಂದ್ರೆ ರೆಗ್ಯುಲರ್ ಆಗಿ ಸಿಕ್ಕದೆ ಅಥವಾ ಖಚಿತ ಮಾಹಿತಿ ಮೇರೆಗೆ ದಾಳಿ ಆಗಿರೋದಾ ಸರ್?
ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ್ದೇವೆ.
ಟೀಮ್ ಇನ್ನೂ ಇದಾರಾ ಸರ್ ಏನು?
ಈಗ ಇಬ್ರು ಆರೋಪಿಗಳು ಬೀದರ್ ಮೂಲದವರು ಸರ್?
ಅದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ. ಇವರು ತಗೊಂಡು ಹೋಗಿ ಅಲ್ಲಿ ಸೋಲಾಪುರಲ್ಲಿ ಬೇರೆಯವರಿಗೆ ಡೆಲಿವರಿ ಮಾಡ್ತಾ ಇದ್ದಾರೆ. ಅದರ ಮಾಹಿತಿ ಕೂಡ ಪಡೀತಾ ಇದ್ದೇವೆ ನಾವು.
ಅಂದರೆ
ಈ ಹಿಂದೆ ಕೂಡ ಮಾಡ್ತಾ ಇದಾರ ಇದೇ ತರ?
ಈ ಹಿಂದೆ ಕೂಡ ಒಂದೆರಡು ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾನೆ.
ಇಲ್ಲ ಸರ್, ಈಗ ಇವರು ಒರಿಸ್ಸಾಲಿಂದ ಇವರೇ ತಂದಿದ್ದಾರಾ ಅಥವಾ ಇದರ ಹಿಂದೆ ಗ್ಯಾಂಗ್ ಇದೆಯಾ?
ಅಲ್ಲಿ ಕೂಡ ಬೇರೆಯವ್ರ ಕಡೆಯಿಂದ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅವರ ಹೆಸರುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ತನಿಖೆ ಮಾ- ಮುಂದುವರಿಸ್ತಾ ಇದ್ದೇವೆ ನಾವು ಅದನ್ನು.
ಇಬ್ರು ಆರೋಪಿಗಳು ಬೀದರ್ ಮೂಲದವರು ಸರ್?
ಹೌದು.
ಇಲ್ಲ ಅಣ್ಣ ತಮ್ಮರ ಸರ್ ಒಂದು?
ನೋ ನೋ
ಹ್ಮ್ ಹ್ಮ್. ಅದೇನೋ ಮೊಟ್ಟೆ ಅದೆಲ್ಲ ಏನ್ ಮಾಡಿದ್ರು ಸರ್ ಅದು?
ಹೌದು, ಅದು ಸ್ಮೆಲ್ ಬರಬಾರ್ದು ಅಂತ ಹೇಳಿ, ಈ ಗಾಂಜಾ ಸ್ಮೆಲ್ ಹೊರಗಡೆ ಬರಬಾರ್ದು ಅಂತ ಹೇಳಿ ಎಗ್ಸನ್ನು ಇಟ್ಟಿದ್ದಾರೆ.
ಹಾಂ.
ಸೊ ಅಂದ್ರೆ ಕದ್ದು ಮುಚ್ಚ ಕನ್ಸೀಲ್ ಮಾಡೋಕ್ಕೆ ಅದನ್ನು ಯೂಸ್ ಮಾಡಿದ್ದಾರೆ.
ಎಸ್.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. kalburagi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ kalburgiಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.